ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೊಲೆ ಆರೋಪಿ darshan ಕೊಲೆ ಆರೋಪಿ darshan ಕೊಲೆ ಆರೋಪಿ darshan ಕಳೆದಿದ್ದಾರೆ. ಅವ್ರನ್ನ ಕೂಡಲೇ ವಜಾ ಮಾಡಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ನೀವು ಅಧ್ಯಕ್ಷರಿಗೆ, ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಏನಾದ್ರು ಪತ್ರ ಕೊಡ್ತಾ ಇದ್ದೀರಾ?
ಈಗ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಬರಬೇಕು, ಅವ್ರಿಗೆ ನಾವು ಮನವಿ ಕೊಡ್ತೇವೆ. ಕೂಡಲೇ ಅವ್ರಿಗೆ ಸರ್ಕಾರದಿಂದ ಅಂದ್ರೆ ಡೈರೆಕ್ಷನ್ ತಗೊಂಡು ಇದನ್ನ ವಾಣಿಜ್ಯ ಮಂಡಳಿಯವರ ಅಧ್ಯಕ್ಷ ಏನಿದ್ದಾರೆ ಶಿಸ್ತಿನ ತರ ಅಂತದ್ದಾಗಬೇಕು, ಕಲಾವಿದರ ಸಂಘ ಶಿಸ್ತು ತರ ಅಂತದ್ದಾಗಬೇಕು, ನಿರ್ಮಾಪಕರ ಸಂಘ, ಇವ್ರು ಮೂರು ವಲಯ ಒಟ್ಟಿಗೆ ಕೂತು darshan ಅವರು ಇಲ್ಲ ಅಂದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಉಳಿಯಲ್ಲ, ಕನ್ನಡಿಗರು ಗೌರವನೂ ಉಳಿಯಲ್ಲ. ಇವತ್ತು ಬೀದಿ ಪಾಲಾಗಿದೆ.
ಬರ್ರಿ, ಬನ್ನಿ ಸರ್.
ಆರೋಪ ಹೊತ್ತಿದ್ದಾರೆ, ಅವ್ರನ್ನ ಕೂಡಲೇ ಅಮಾನತ್ ಮಾಡಬೇಕು. ಅವ್ರದ್ದು ಯಾವುದೇ ಚಲನಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು. ಆಮೇಲೆ darshan ಅವರು ಪದೇ ಪದೇ ಇದೇ ರೀತಿ ವರ್ತನೆಗಳನ್ನ ತಾಳ್ತಾ ಇರೋದ್ರಿಂದ ವಾಣಿಜ್ಯ ಮಂಡಳಿ ಕಟ್ಟುನಿಟ್ಟಾಗಿ ಅಮಾನತನ್ನ ಗೊಳಿಸುವಂತ ಕೆಲಸ ಮಾಡಬೇಕು.
ಮಾಮ, ಹಿಂದೆಯಿಂದ ಹಂಗೆ ಝೂಮ್ ಮಾಡೋಣವಾ?
ವೈಡ್ ಮಾಡ್ಕೊ ಅಂತ.
ಪಾಪ, ಇನ್ನೂ ಒಂದು ನಾಲ್ಕು ಹೆಜ್ಜೆ ಹಿಂದೆ ಬರ್ರಿ, ಹೇಳ್ತೀನಿ, ಎಲ್ರಿಗೂ ಸಿಗ್ಲಿ.
ಅಣ್ಣ, ಬಾಣ ಸಾಕು.
ಬನ್ನಿ ಬಾ.
ಆಯ್ತು ಅಣ್ಣ.
darshan ಅವರು ಪದೇ ಪದೇ ಇದೇ ರೀತಿ ಆದ್ರೂ ಕೂಡ ಒಂದು ಶಿಸ್ತಿನ ಕ್ರಮ ಜರುಗಿಸ್ಲಿಲ್ಲ. ಅವರು ಮೇರು ನಟರಾಗಬೇಕಿತ್ತು. ಇವತ್ತು ರಾಜ್ಕುಮಾರ್ ಅವ್ರನ್ನ ನೋಡಿದ್ದೇವೆ, ವಿಷ್ಣುವರ್ಧನ್ ಅವ್ರನ್ನ ನೋಡಿದ್ದೇವೆ, ಶಂಕರ್ನಾಗ್ ಅವ್ರನ್ನ ನೋಡಿದ್ದೇವೆ, ಅಂಬರೀಷ್ ಅವ್ರನ್ನ ನೋಡಿದ್ದೇವೆ. ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಕನ್ನಡಿಗರು, 7 ಕೋಟಿ ಕನ್ನಡಿಗರು ಪ್ರತಿಮೆ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಮೇರು ವ್ಯಕ್ತಿತ್ವ ಉಳಿಸ್ಕೊಬೇಕಿರೋ ಅಂಥವ್ರು ಇವತ್ತು ಇವರು ಯಾವುದೋ ಒಬ್ಬ ಬಡ ಕುಟುಂಬದ ವ್ಯಕ್ತಿಗೆ ದೌರ್ಜನ್ಯ ಮಾಡಿ ಕೊಲೆ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ, ಆ ಹುಡುಗನ ಪತ್ನಿ 3 ತಿಂಗಳು ಗರ್ಭಿಣಿಯಾಗಿದ್ದಾರೆ, ಹೊಟ್ಟೆಲ್ ಒಂದು ಜೀವ ಇದೆ. ಆಯಮ್ಮನಿಗೆ ಇವತ್ತು ನೋವು ಕೊಡುವಂಥದ್ದು, ಅವ್ರ ಕುಟುಂಬಕ್ಕೆ ನೋವು ಕೊಡುವಂಥ ಕೆಲಸ ಆಗಿದೆ. ಕೂಡಲೇ ವಾಣಿಜ್ಯ ಮಂಡಳಿ ಏನಾದರೂ ಬದುಕಿದ್ರೆ, ಇದೇ ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿದೆ, ಕಲಾವಿದರ ಸಂಘದಲ್ಲಿ ತಾಕತ್ತಿದೆ, ನಿರ್ಮಾಪಕರ ಸಂಘದಲ್ಲಿ ತಾಕತ್ತಿದೆ ಅಂತ ಏನಾದರೂ ಇದ್ರೆ ಕೂಡಲೇ ಕ್ರಮ ಜರುಗಿಸ್ಬೇಕು, ಅವ್ರು ಅಮಾನತ್ ಮಾಡಬೇಕು. ಅವ್ರು ಯಾವುದೇ ಚಲನಚಿತ್ರ ಬಿಡುಗಡೆ ಆಗಬಾರ್ದು. ಸಾಕಷ್ಟು ಕಲಾವಿದರು ಇದ್ದಾರೆ, ಅವ್ರಿಗೆ ಗೌರವಿಸಿ, ಅವ್ರಿಗೆ ಅವಕಾಶ ಕೊಡಿ. ಅಲ್ಲ ಮಾಡಲ್ಲ, ಏನ್ ನೀವು ಒಂದು ಹೇಳಿಕೆ ಕೊಡ್ಲಿಲ್ಲ, ಏನ್ ಮಾಡ್ತೀರಿ ಇದ್ರ ಬಗ್ಗೆ ಹೇಳಿಕೆ ಕೊಡಿ. ಬಿಡೋದಿಲ್ಲ ಅಂದ್ರೆ ನಾವೇನ್ ಗಲಾಟೆ ಮಾಡೋದಿಲ್ಲ, ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀವಿ. ಇದು ನಂದು ಒಂದು 10ನೇ ಬಾರಿ ನಾನು ಫಿಲಂ ಚೇಂಬರ್ಗೆ ಅಮಾನತ್ ಮಾಡಿ darshan ಅವ್ರಿಗೆ ಅಂತ ದೂರು ಕೊಟ್ಟಿದ್ದೇನೆ. ಇಲ್ಲಿವರೆಗೂ ಒಂದೇ ಒಂದು ಕ್ರಮ ಜರುಗಿಸಿಲ್ಲ. ಅವತ್ತೇನಾದ್ರೂ ನೀವು ಜರುಗಿಸಿದ್ರೆ ಇವತ್ತು ಒಂದು ಬಡ ಕುಟುಂಬ ಜೀವ ಉಳಿಯೋದು. ಆದ್ರೂ ಇಲ್ಲಿವರೆಗೂ ತಾವೆಲ್ಲರೂ ಆ darshan ಪರವಾಗಿ ನಿಂತಿದ್ದೀರಿ. ರಾಜ್ಕುಮಾರ್ ಅವ್ರನ್ನ ನಾವು ನೋಡಿದ್ದೇವೆ, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಅವ್ರನ್ನ ಶಿಲೆ ಇಟ್ಟು ಪೂಜೆ ಮಾಡ್ತಾವ್ರೆ ಕನ್ನಡಿಗರು. ಇವ್ರನ್ನೂ ಮಾಡೋರು, ಇವರು ಬೇಜವಾಬ್ದಾರಿತನ, ಇವರಲ್ಲಿ ಇರುವಂತ ದುರಹಂಕಾರ, ಇವ್ರು ಮಾಡೋ ಅಂತ ಅಹಂಕಾರ ಇವತ್ತು ಬೀದಿಗೆ ತಂದು ನಿಲ್ಸಿದ್ದಾರೆ. ಮೇರು ನಟರ ಆಗಕ್ಕೆ ಸಾಧ್ಯ ಇಲ್ಲ. ನೀವೇನಾದ್ರೂ ಕ್ರಮ ಜರುಗಿಸಿಲ್ಲ ಆದ್ರೆ ನಾವ್ ಇದೇ ಜಾಗದಲ್ಲಿ ಇನ್ನ 15 ದಿನಕ್ಕೆ ಬರ್ತೇವೆ. darshan ಅವರನ್ನು ಕೂಡಲೇ, ಕೊಲೆ ಆರೋಪ ಹೊತ್ತಿರುವ darshan ಅವರನ್ನು ಕೂಡಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡಬೇಕು.
ಶಿವ ಶಾಖ ಐತೆ.
ಪದೇ ಪದೇ ಇದೇ ರೀತಿ ಅವರ ವರ್ತನೆ ನಾವು ಈಗಾಗಲೇ ಸಾಕಷ್ಟು ಬಾರಿ ದೂರು ಕೊಟ್ಟಿದ್ದೇವೆ, ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಆದರೆ ಈ ಬಾರಿ ಕ್ರಮ ಜರುಗಿಸಬೇಕು. ಮತ್ತು ಯಾವುದೇ ಚಲನಚಿತ್ರಗಳನ್ನ, ಅವರ ಚಲನಚಿತ್ರಗಳನ್ನ ಕ್ರಮ ಜರುಗಿಸಬೇಕು. ಸಾಕಷ್ಟು ಜನ ಇದ್ದಾರೆ ಚಲನಚಿತ್ರದಲ್ಲಿ ಹೀರೋ ಆಗಬೇಕು ಅಂತ ಹೇಳಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ, ಕಲಾವಿದರುಗಳಿದ್ದಾರೆ. ಅವ್ರನ್ನ ಬೆಳೆಸುವಂಥ ಕೆಲಸ ಆಗಬೇಕು. ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿಲ್ದಂಗೆ ಆಗಿದೆ. ಗಟ್ಟಿಯಾಗಿ ನಿರ್ಧಾರ ತಗೊಂಡಿದ್ರೆ ಇವತ್ತು ಬಡ ಕುಟುಂಬ ಒಬ್ರು ಉಳಿದಿರೋರು. ಶಿಸ್ತಲ್ಲಿದೆ, ಕಲಾವಿದರ ಸಂಘ ಎಲ್ಲಿದೆ, ನಿರ್ಮಾಪಕರ ಸಂಘ ಎಲ್ಲಿದೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಎಲ್ಲಿದ್ದಾರೆ? ಇಲ್ಲಿವರೆಗೂ ಒಂದು ಪ್ರಶ್ನೆ ಆಗ್ಲಿಲ್ಲ, ಇವು ಇಲ್ಲಿವರೆಗೂ ಒಂದು ರೀತಿಯ ಕ್ರಮ ಜರುಗಿಸುವಂತ ಕೆಲಸ ಆಗ್ಲಿಲ್ಲ.
ರಿಯಾಕ್ಷನ್ ಏನು ಅಧ್ಯಕ್ಷ?
ಮೊದಲನೇದಾಗಿ ನಾನು ಅವ್ರ ಕುಟುಂಬಕ್ಕೆ ಸಂತಾಪ ಸೂಚಿಸ್ತೀನಿ. ಯಾರು? ರೇಣುಕುಮಾರ್ ಅವರ ಧರ್ಮಪತ್ನಿಗೆ, ಅವ್ರ ತಂದೆ ತಾಯಿ ರೇಣುಕಸ್ವಾಮಿ ತಂದೆ ತಾಯಿಗಳಿಗೆ
ರೇಣುಕಾ ಸ್ವಾಮಿ.
ಸರ್, ಈ ಕಡೆ ಕ್ಯಾಮ್ರಾ ನೋಡಿ ಸರ್.
ಅವರ ಸಾವನ್ನ ದುಃಖನ ತಡ್ಕೋ ಶಕ್ತಿ ಭಗವಂತ ಕೊಡಲಿ. ಅವ್ರ ದುಃಖದ ನಾವು ಕೂಡ ಭಾಗಿಗಳಾಗಿದ್ದೀವಿ. ಎರಡನೇದಾಗಿ ನಮ್ಮ Shivakumar ಅವರು ಕೊಟ್ಟಿರೋ ಇದಕ್ಕೆ ಸ್ಪಂದನೆ ಮಾಡೋದು ಕೆಲಸ ಆದ್ಯ ಕರ್ತವ್ಯ ನಮ್ದಿದೆ. ವಾಣಿಜ್ಯ ಮಂಡಳಿ ನಿಷ್ಕ್ರಿಯ ಆಗಿದೆ ಅಂತ ಹೇಳಬೇಡಿ ದಯವಿಟ್ಟು. I don't agree with. ನೀವು ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾನು ಬೆದರಿಕೆ ದಯವಿಟ್ಟು ಹಾಕ್ಬೇಡಿ.
ಆಕ್ಷನ್ ತಗೊಳ್ತೀರಾ ಸರ್?
ಪೊಲೀಸ್ ಕಮಿಷನ್ ಅವರು ಒಂದು ಡಿಸಿಷನ್ ಕೊಟ್ಟಿದ್ದಾರೆ ನಿನ್ನೆ. ದಯಾನಂದ ಸಾಹೇಬರು ಭಾಳ ಪ್ರಾಮಾಣಿಕ ಅಧಿಕಾರಿ, ಕಾನೂನು ಪ್ರಕಾರ ಏನಿದೆ ನಾವು ಚಾಲ್ತಿ ತಗೊಂಡು ಕೂಲಂಕುಷವಾಗಿ ತನಿಖೆ ಮಾಡಿ ನಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಕಾನೂನು ಪ್ರಕಾರ ಯಾರ ತಪ್ಪಿತಸ್ಥರಿಗೆ ನಿಷ್ಕ್ರಿಯವಾಗಿ ಯಾವುದೇ ಥರದ ಮುಲಾಜಿಲ್ಲದೆ ತಪ್ಪಿದ ಶಿಕ್ಷೆ ಕೊಡಬೇಕು ಅಂತ ಈಗಾಗಲೇ ನಾನು ಮಾಧ್ಯಮದ ಮೂಲಕ ಹೇಳ್ಬಿಟ್ಟಿದ್ದೀನಿ. ಈ ಸಂಘಟನೆಗೆ ಎಷ್ಟು ಜವಾಬ್ದಾರಿ, ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಿಮ್ಗೊಬ್ಬರಿಗೆ ಜವಾಬ್ದಾರಿ, ನಮಗೂ ಜವಾಬ್ದಾರಿ. ನಿಮ್ಗೆ ಒಳ್ಳೆ ಹೋರಾಟಗಾರರು, ಒಳ್ಳೆ ಒಳ್ಳೆ ವಾಗ್ಮಿಗಳು, ನಿಮ್ಗೆ ಒಂದು ಬದ್ಧತೆ ಇದೆ, ಸಮಾಜದ ಗೌರವ ಇದೆ. ಏನೇ ಆಗಲಿ ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಮಗೂ ಕೂಡ ಕಂಪ್ಲೇಂಟ್ ಬಂದಿದ್ರು ಕೂಡ ಅದಕ್ಕೆ ನಮ್ಮ ಕಲಾವಿದ ಸಂಘ ಇದೆ. ವಾಣಿಜ್ಯ ಮಂಡಳಿ ಇರೋದೇ ಮೂರು ವಲಯಗಳಿಗೆ ಕೆಲಸ ಮಾಡೋದು. ನಿರ್ಮಾಪಕರು, ವಿತರಕರು, ಪ್ರದರ್ಶಕರಿಗೆ ಹಿತರಕ್ಷಣೆಗೋಸ್ಕರ ವಾಣಿಜ್ಯ ಮಂಡಳಿ ಇಲ್ಲಿರೋದು. ಆದರೂ ಕೂಡ ಇಂಥ ಸಂದರ್ಭಗಳಲ್ಲಿ ಸ್ಪಂದಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಕಾನೂನಿನ ಕೈ ತೊಳಕ್ಕೆ ನಮ್ಗೆ ಅಧಿಕಾರ ಇಲ್ಲ, ನಮ್ಮದೇ ಆದ ಒಂದಿದೆ. ಈಗಾಗಲೇ ಕಲಾವಿದ ಸಂಘ ಕೂಡ ಮಾತಾಡಿದ್ದೀನಿ. ಆಮೇಲೆ ಸಂಪೂರ್ಣ ಕಲಾವಿದರು ಕರೆದು ಕೂರ್ಸಿ ಕರೆಸಿ ಮಾತಾಡಿ ಚರ್ಚೆ ಮಾಡುವಂಥ ವಿಚಾರ ಕೂಡ ಇತ್ತೀಚೆಗೆ 3-4 ಡೇಸಲ್ಲಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಎಲ್ಲರ ನಿರ್ಧಾರನ ತಗೊಂಡು ನಾವೊಬ್ಬನೇ ನಿರ್ಧಾರ ತೊಗೊಳಕ್ಕೆ ಇಲ್ಲ ಆಗೋದಿಲ್ಲ, ಶಿವಕುಮಾರ್ ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ನಾನು ಈಗ ಕೂಡಲೇ ಮೀಟಿಂಗ್ ಕರೆದು ಕೂತು ಮಾತೇ ಮಾಡಿ ನಾಳೆ ನಮ್ಗೇನು ಪೊಲೀಸರ ತನಿಖೆ, ಸಂಪೂರ್ಣ ತನಿಖೆ ಚಾರ್ಜ್ ಶೀಟ್ ಆಗೋದ್ರೆ ಯಾರು ಕಲ್ಪ್ರಿಟ್ರು, ಯಾರ್ಯಾರು ಅಕ್ಯೂಸ್ಗಳು ಏನು ಗೊತ್ತಾಗಲ್ಲ. ಅದನ್ನು ಆದಷ್ಟು ಬೇಗ ಮಾಡಿದ ಮೇಲೆ ಇದಕ್ಕೆ ಏನು ತಗೊಳ್ಬೇಕು ಜವಾಬ್ದಾರಿ, ನಮಗೂ ಜವಾಬ್ದಾರಿ ಇದೆ. ವಾಣಿಜ್ಯ ಮಂಡಳಿಯವರು ಚಿತ್ರರಂಗದ ಬಗ್ಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಚರ್ಚೆ ನಡೀತಾ ಇದೆ. ಇದು ಜವಾಬ್ದಾರಿ ಕೆಲಸ, ಇಂಥ ಕೆಲಸ ನಡೀಬಾರ್ದಿತ್ತು.
ಯಾರೇ ತಪ್ಪು ಯಾರು ಸರ್, ಈಗ ತಪ್ಪಿ ಅಲ್ಲಿವ್ರು ಅಲ್ಲ, ಅಲ್ಲಿವ್ರಿಗೆ ಆಕ್ಷನ್ ತೊಗೊಳಲ್ಲ ಸರ್. ಯಾರೇ ಆಕ್ಷನ್ ಪೊಲೀಸ್ ತೊಗೊಂಡಲ್ಲ, ಈ cannot come out from that. ಅವ್ರು ಯಾವುದೇ ಕಾರಣಕ್ಕೂ ಎಲ್ಲೂ ಆಗಲ್ಲ ಸರ್. ಇಲ್ಲಿ ಮಾಡಲೇಬೇಕು.
ಇಂಡಸ್ಟ್ರಿಯಿಂದ ಸರ್, ಇಂಡಸ್ಟ್ರಿಯಿಂದ ಕೇಳ್ತೀವಿ.
ಇಂಡಸ್ಟ್ರಿಯಿಂದ ಇಂಥ ಸಂದರ್ಭ ಮೊದಲನೇ ಬಾರಿ ಆಗಿರೋದು. ಲಾಸ್ಟ್ ಟೈಮ್ ಬಂದಾಗ ಅದಕ್ಕೆ ಕ್ರಮ ತಗೊಂಡು ನಾನು ಅದು ಮಾಡೋದಿಲ್ಲ ಅಂತೇಳಿ ಕಾಟೇರ ಸಿನಿಮಾಗೆ ಎಲ್ಲ ಪತ್ರಿಕೋದ್ಯಮಗಳು ಕೂಡ ಸಪೋರ್ಟ್ ಮಾಡಿ ಭಾಳ ಕೆಲಸ ಮಾಡಿದ್ದಾರೆ. ಅದು ಯಾವತ್ತಾಯ್ತು, ಹೆಂಗಾಯ್ತು, ಏನಾಯ್ತು, ಯಾವ್ದಕ್ಕೋಸ್ಕರ ಮಾಡಿದ್ರು ಅನ್ನೋ ವಿಚಾರ ತನಿಖೆ ಮಾಡೋದು ನಾವಲ್ಲ, ಪೊಲೀಸರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.